ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ village accountant, P D O ಮತ್ತು ಗ್ರೂಪ್ ಸಿ ಎಕ್ಸಾಮನ್ನು ಬರೀತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಪೇಪರ್ ಸೆಕೆಂಡ್ ಕಮ್ಯುನಿಕೇಷನ್ ಪೇಪರಲ್ಲಿ ಕಂಪ್ಯೂಟ್ರಲ್ಲಿ ಬರುವಂತಹ ಈ ಒಂದು ಮಾಹಿತಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿಯೂ ಕೂಡ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ಪೂರ್ಣವಾಗಿ ನೋಡಿ. One bit equals to binary digit. Eight bits equals to one byte. Thousand twenty four bytes ಅಂತಂದರೆ ಒನ್ ಕೆ ಬಿ ಅಂದರೆ kilobyte. Thousand twenty four kilobytes equals to one M B. M B ಅಂದರೆ megabyte. Thousand twenty four megabyte equals to one G B ಅಂದರೆ ಗಿಗಾಬೈಟ್. ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ದಿನನಿತ್ಯದ ಜೀವನದಲ್ಲಿ ಈ ಒಂದು ಪದಗಳನ್ನು ಬಳಸ್ತಾ ಇರ್ತೀವಿ. ಅದರಲ್ಲೂ ಕೂಡ ಸಾಮಾನ್ಯವಾಗಿ ಎಮ್ ಬಿ ಮತ್ತು ಜಿ ಬಿ ಅಂತಕ್ಕಂಥದ್ದನ್ನು ಮೊಬೈಲ್ ಇರುವವರು ಎಲ್ಲರೂ ಕೂಡ ಬಳಸ್ತೀವಿ. ಮೊಬೈಲ್ ಡಾಟಾವನ್ನು ಹಾಕಿಸುವಾಗ ನಾವು ಅಷ್ಟು ಜಿ ಬಿ ಇಷ್ಟು ಜಿ ಬಿ ಹಾಕ್ಸಿದ್ದೀವಿ ಅಂತ ಮಾತಾಡ್ತೀವಿ. ಹಾಗೆಯೇ ನನ್ನ ರಿಮೈನಿಂಗ್ ಒಂದು ಡಾಟಾ ಎಷ್ಟಿದೆ ಅಂದರೆ ಇಷ್ಟೇ ಎಮ್ ಬಿ ಉಳಿದಿದೆ ಅಂಥೇಳಿ ಕೂಡ ಮಾತಾಡ್ತೀವಿ. ಒನ್ ಎಮ್ ಬಿ ಅಂತಂದರೆ ತೌಸಂಡ್ ಟ್ವೆಂಟಿ ಫೋರ್ ಕಿಲೋಬೈಟ್ಸ್ ಅಂತ ಆಗುತ್ತೆ. ಅದೇ ರೀತಿ ಒನ್ ಜಿ ಬಿ ಅಂತಂದರೆ ತೌಸಂಡ್ ಟ್ವೆಂಟಿ ಫೋರ್ ಮೆಗಾಬೈಟ್ ಆಗುತ್ತೆ. ಒಂದು ಜಿ ಬಿ ನೀವು ಡಾಟಾ ಪ್ಯಾಕ್ ಹಾಕ್ಸಿದ್ದೀರಿ ಅಂತಂದರೆ ಅದು ತೌಸಂಡ್ ಟ್ವೆಂಟಿ ಫೋರ್ ಎಮ್ ಬಿಗೆ ಸಮವಾಗಿರುತ್ತೆ. ಅದೇ ರೀತಿ thousand twenty four G B equals to one T B ಅಂದರೆ terabyte. Thousand twenty four terabyte equals to one P B ಅಂದರೆ petabyte. Thousand twenty four P B equals to one E B ಅಂದರೆ exabyte. Thousand twenty four exabyte equals to one Z B ಅಂದರೆ zettabyte. Thousand twenty four Z B equals to one Y B ಅಂದರೆ yottabyte. Thousand twenty four Y B equals to one brontobyte. Thousand twenty four brontobyte equals to one geobyte. ಇದಿಷ್ಟು ಕೂಡ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿದ್ದು, ಇದರಲ್ಲಿ ಒಂದು ಮಾರ್ಕ್ಸ್ ಬರುವಂತಹ ಸಾಧ್ಯತೆಗಳು ತುಂಬ ಇದೆ. ವಿಡಿಯೋ ಚಿಕ್ಕದಾದರೂ ಕೂಡ ಮಾಹಿತಿ ನಿಖರವಾಗಿದೆ. ಹಾಗಾಗಿ ನಮ್ಮ ಪುಟ್ಟ ಪುಟ್ಟ ವಿಡಿಯೋಗಳು ನಿಮಗೆ ಬೇಕು ಅಂತಂದರೆ ನಮ್ಮ ಸ್ಪರ್ಧಾತ್ಮಕ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋದಲ್ಲಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡದೆ ಹೋಗಬೇಡಿ.